ಸೊ ಇಲ್ಲಿ ಟೇಬಲ್ ಮೇಲೆ ಟೇಬಲ್ ಮೇಲೆ ಬರೆದಿರುವಂಥದ್ದಾಗಿದೆ. ಏನು ಅಂದರೆ, ನಮ್ಮ ಓಕೆ ಒನ್ ಸೈಡ್ ಟೇಬಲ್ ಏನಿದೆ, ಆ ಟೇಬಲ್ಗೆ ನಾವು ಸೊ ಇಷ್ಟು ಪರ್ಸೆಂಟೇಜು ಪರ್ಸೆಂಟೇಜ್ ಅಂತೇಳಿ ಅಲ್ಲೊಂದು ಝೋನ್ನ ನಾವು ಕ್ರಿಯೇಟ್ ಮಾಡೋದಾದರೆ, so twenty five percentage, fifty percentage, seventy five percentage, hundred percentage zone. Okay, ಆ ಝೋನ್ಗೆ ಇಷ್ಟಿಷ್ಟಿಷ್ಟಿಷ್ಟು ಅಂತೇಳಿ ಯಾಕೆ ಇಷ್ಟು ಪರ್ಸೆಂಟೇಜ್ಗಳನ್ನ ಡಿವೈಡ್ ಮಾಡ್ಕೊಂಡಿರೋದು ಅಂತ ಅಂದರೆ, ಆ ಝೋನಲ್ಲಿ ಬೀಳುವಂಥ ಬಾಲ್ಗಳು ನೆಟ್ ಹೈಟ್ಗಿಂತ ಎಷ್ಟು ಬೌನ್ಸ್ ಆಗತ್ತೆ ಅನ್ನುವಂಥದ್ದು. ಈಗ ಟ್ವೆಂಟಿ ಫೈವ್ ಪರ್ಸೆಂಟಲ್ಲಿ ಬೌನ್ಸ್ ಆಗಿರುವಂಥ ಬಾಲ್ ಎಷ್ಟು ಹೈಟ್ ಬೌನ್ಸ್ ಆಗ್ಬೋದು, ಅಲ್ಲಿ ಬೀಳುವಂಥ ಬಾಲ್ ಎಷ್ಟು ಹೈಟ್ ಬೌನ್ಸ್ ಆಗ್ಬೋದು, then fifty percent ಝೋನಲ್ಲಿ ಬೀಳುವಂಥ ಬಾಲ್ ಎಷ್ಟು ಹೈಟ್ ಬೌನ್ಸ್ ಆಗ್ಬೋದು, then seventy five percent ball ಅಲ್ಲಿ ಬಂದು ಬೀಳುವಂಥ ಬಾಲ್ ಎಷ್ಟು ಹೈಟ್ ರೈಸ್ ಆಗ್ಬೋದು, ಸೊ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬಂದು ಬೀಳುವಂಥ ಬಾಲ್ ಎಷ್ಟು ಎಷ್ಟು ಹೈಟ್ ಬೌನ್ಸ್ ಆಗ್ಬೋದು. ಸೊ ಇಲ್ಲಿ ಬೀಳುವಂಥ ಬಾಲ್ ಎಷ್ಟು ಪ್ರೆಷರಿಂದ ಬರುತ್ತೆ, ಇಲ್ಲಿ ಬೀಳುವಂಥ ಬಾಲ್ ಎಷ್ಟು ಪ್ರೆಷರಿಂದ ಬರುತ್ತೆ, ಅಲ್ಲಿ ಬೀಳುವಂಥ ಬಾಲ್ ಅಲ್ಲಿ ಬೀಳುವಂಥ ಬಾಲ್ ಎಷ್ಟು ಪ್ರೆಷರ್ ಬರುತ್ತೆ ಅಂದರೆ ನಾವು ಎಷ್ಟು ಪ್ರೆಷರ್ನ ಕೊಡೋದ್ರಿಂದ ಬಾಲ್ ಎಲ್ಲೆಲ್ಲಿ ಬಂದು ಬೀಳುತ್ತೆ. ಒಪೋನೆಂಟು ಕೂಡ ಇಷ್ಟು ಪ್ರೆಷರ್ನ ಯೂಸ್ ಮಾಡೋದ್ರಿಂದ ಅಲ್ಲಿ ಆ ಝೋನ್ ಬಂದು ಬಾಲ್ ಬೀಳುತ್ತೆ. ನಾವು ಕೂಡ ಪ್ರೆಷರ್ ಮೂವ್ ಮಾಡೋದ್ರಿಂದ ಅಪೋನೆಂಟ್ ಟೇಬಲ್ ಮೇಲೆ ಇಷ್ಟಿಷ್ಟೇ ಪ್ರೆಷರ್ಗೆ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್. ಪ್ರೆಷರ್ನ ಸೆಟ್ ಮಾಡೋದು ಅಂದರೆ easy power, then medium power, hard ಪವರ್ನ ಪುಷಿಂಗಲ್ಲಿ, ಫ್ಲಿಕ್ಕಲ್ಲಿ, or outside semi long, long push, ಆ ಟಾಪ್ ಸ್ಪಿನ್ ಬಾಲ್ಗಳನ್ನ ಅಪೋನೆಂಟ್ ಟೇಬಲ್ ಮೇಲೆ ಕಳಿಸ್ತೀವಿ ಅಂದರೆ ಇಲ್ಲಿ so simple simple spin, medium spin, hard ಸ್ಪಿನ್ಗಳನ್ನ balance ಮಾಡೋದು ತುಂಬ important. Simple push, medium push, hard push, simple cut, medium cut, hard cut. So ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದು ಈ ಝೋನ್ಸ್, ಝೋನಲ್ಲಿ ಬೀಳುವಂಥ ಬಾಲ್ಗಳನ್ನ ನಾವು ಏನು ಮಾಡಬೇಕು ಅನ್ನುವಂಥದ್ದನ್ನ. ಓಕೆ, ಇಲ್ಲಿ ಈ ಕಡೆ ಸೈಡ್ ಏನು ಬರ್ದಿರುವಂಥದ್ದು angle, speed, acceleration, power. Angle ಅಂದರೆ ಈಗ ಟ್ವೆಂಟಿ ಫೈವ್ ಪರ್ಸೆಂಟ್ ಝೋನಲ್ಲಿ ಬಂದು ಬೀಳುವಂಥ ಬಾಲು ಆ ಝೋನಲ್ಲಿ ಏನು ಬಂದು ಬೀಳತ್ತೆ, ಅಲ್ಲಿ ಬಂದು ಬೀಳುವಂಥ ಬಾಲು ನೆಟ್ ಹೈಟ್ಗಿಂತ ಮೇಲ್ ರೈಸ್ ಆಗಲ್ಲ ಬಾಲು. ಯಾಕೆಂದರೆ ಅದೆಲ್ಲ ಸಿಂಪಲ್ ಈಸಿ ಪುಷ್ ಆಗಿರುತ್ತೆ, ಈಸಿ ಸಿಂಪಲ್ ಸರ್ವಿಸ್ ಆಗಿರುತ್ತೆ. ಅವೆಲ್ಲ ಫಿಫ್ಟೀನ್ ಸೆಂಟಿಮೀಟರ್ ನೆಟ್ ಹೈಟಿಂದ ಬಾಲ್ ಬಂದಿದ್ರೆ ಸೊ ಕಂಟ್ರೋಲ್ ಅಂತ ಇರುತ್ತೆ ಅಲ್ಲಿ. ಹಾಗಾಗಿ ಅಲ್ಲಿ ಅದು ಫಿಫ್ಟೀನ್ ಸೆಂಟಿಮೀಟರ್ ಹೈಟಿಂದ ಬಾಲ್ ಬಂದು ಬೌನ್ಸ್ ಆದರೆ ಸೊ ಮ್ಯಾಕ್ಸಿಮಮ್ ಅಲ್ಲಿ ಬೌನ್ಸ್ ಆಗೋದೇ ಓನ್ಲಿ ಒಂದು ಲೆವೆನ್ ಸೆಂಟಿಮೀಟರ್, ಟ್ವೆಲ್ ಸೆಂಟಿಮೀಟರ್. ಅಂದರೆ ಇನ್ನೂ three centimetres, four centimetres ball net ಹೈಟ್ಗಿಂತ ಕಡಿಮೆ ಇರುತ್ತೆ. ಅಂದರೆ ಅಲ್ಲಿ ನಮ್ಗೆ ಅರ್ಥ ಆಗೋದು, ಅರ್ಥ ಮಾಡ್ಕೋಬೇಕಾಗಿರೋದು ಇನ್ನೂ ಫೋರ್ ಸೆಂಟಿಮೀಟರ್ ನಾವು ಬಾಲ್ನ ಮೇಲಿಂದ ಸೊ ಹೀಗೆ ರೀಸ್ ಹೀಗೆ ಕೂರಿಸ್ಬೇಕು. ಕೀಪ್ ಟ್ವೆಂಟಿ ಫೈವ್ ಪರ್ಸೆಂಟೇಜಲ್ಲಿ ಬೀಳುವಂಥ ಬಾಲ್ ಸರ್ವಿಸ್ ಅವ್ರು ಪುಷ್ ಮಾಡಿರುವಂಥದ್ದು. ಸೊ ಕೀಪ್ ಕೀಪ್ ಅಂತ ಮಾಡ್ಕೋಬೇಕು. ಅದನ್ನ ಫೋರ್ ಸೆಂಟಿಮೀಟರ್ ನೆಟ್ ಹೈಟ್ಗಿಂತ ಕಡಿಮೆ ಇದೆ. ಸೊ ಹ್ಯಾಂಗಲ್ ಇವಾಗ ಬಂದು ಫೋರ್ ಸೆಂಟಿಮೀಟರ್ ನೆಟ್ ಹೈಟ್ ಕಡಿಮೆ ಇದೆ. ಈಗ ಹ್ಯಾಂಗಲ್ನ ಸ್ಟ್ರೋಕ್ನ ತೋರಿಸ್ತೀವಿ ಅಂದ್ರೆ ನೆಟ್ ಹೈಟ್ಗೆ ಹೋಗಿ ಸ್ಟ್ರೋಕ್ನ ತೋರಿಸಿದ್ರೆ ಬಾಲ್ ನೆಟ್ಕೋಗತ್ತೆ. ಸೊ ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕು, ಅದು ಸೇಫ್ ಝೋನ್. ಹಾಗಾಗಿ ರ್ಯಾಕೆಟ್ನ ಸೊ ಈಸಿಯಾಗಿ ಕೀಪ್ ಮಾಡ್ಕೋಬೇಕು. ರ್ಯಾಕೆಟ್ನ ಮೇಲ್ಗಡೆ ಅಪ್ವರ್ಡ್ ಡೈರೆಕ್ಷನ್ ಅಲ್ಲಿ, ಸೊ ಫೋರ್ ಹ್ಯಾಂಡ್ ಅಪ್ವರ್ಡ್ ಡೈರೆಕ್ಷನ್ ಅಲ್ಲಿ ಹೀಗೆ ಕೀಪ್ ಮಾಡ್ಕೋಬೇಕು.
Then ಅದೇ ಬಾಲು ಸರ್ವಿಸ್ ಆರ್ ಪುಷ್ ಮಾಡಿರೋ ಬಾಲು ಫಿಫ್ಟಿ ಪರ್ಸೆಂಟೇಜ್ ಝೋನಲ್ಲಿ ಬಂದು ಬಿತ್ತು ಅಂದರೆ ಸೊ ಅದನ್ನ ಕಟ್ ಮಾಡಬೇಕಾಗ, ಯಾಕೆಂದರೆ ಅಸ್ ಈ ಝೋನಲ್ಲಿ ಬಂದು ಬೀಳುತ್ತೆ ಅಂದರೆ ಅರ್ಧ ಮಿಡಲ್ ಟೇಬಲ್ಗೆ ಅರ್ಧಕ್ಕೆ ಮಿಡಲ್ ಮಿಡಲ್ ಬಂದು ಬೀಳುವಂಥದ್ದು. ಮಿಡಲ್ ಬಂದು ಬೀಳುವಂಥ ಬಾಲು ಫಿಫ್ಟೀನ್ ಸೆಂಟಿಮೀಟರ್ ಹೈಟಲ್ಲಿ ಬಂದಿರುವಂಥ ಬಾಲು ಮ್ಯಾಕ್ಸಿಮಮ್ ಫಿಫ್ಟೀನ್ ಸೆಂಟಿಮೀಟರ್ ಹೈಟೇ ಬೌನ್ಸ್ ಆಗುತ್ತೆ. Then ಇಲ್ಲಿ ಸೊ ಆ ಫೋರ್ಸು ಇರುತ್ತೆ, ಒಂದು ಸ್ವಲ್ಪ ಫೋರ್ಸ್ ಇರುತ್ತೆ, ಹಾಗಾಗಿ ಅದನ್ನು ಕಟ್ ಮಾಡಬೇಕು. ಪುಷ್ ಮಾಡಿದ್ರೆ ಬಾಲು ಸ್ಟ್ಯಾಂಡ್ ಆಗಿಬಿಡುತ್ತೆ ಅಪೋನೆಂಟ್ ಟೇಬಲ್ ಮೇಲೆ, ಅದನ್ನು ಸ್ವಲ್ಪ ಕಟ್ ಮಾಡಬೇಕು. From upward to direction cut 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 ಮಾಡಬೇಕು. ಅಂದರೆ ಈಗ ಸರ್ವಿಸ್ಗಳು right spin or left spin or back spin back spin so ಅಥವಾ ಏನೋ ಸೈಡ್ ಸ್ಪಿನ್ಸ್ ಸೈಡ್ ಸ್ಪಿನ್ಸ್ ಇರ್ಬೋದು, ಸೊ ಅಥವಾ ಪುಷ್ ಪುಷ್ ಮಾಡಿರುವಂಥದ್ದು ಇರ್ಬೋದು. ಅದನ್ನೆಲ್ಲ ನಾವು ಆ ಸ್ಪಿನ್ಗಳನ್ನ ಸೈಡ್ ಸ್ಪಿನ್ ಇರ್ಬೋದು, ಬ್ಯಾಕ್ ಸ್ಪಿನ್ ಇರ್ಬೋದು, ಲೆಫ್ಟ್ ಸ್ಪಿನ್, ಸೈಡ್ ಸ್ಪಿನ್ ಏನೇ ಇದ್ರು ಅದನ್ನು ಬ್ಯಾಕ್ ಸ್ಪಿನ್ ಆಗಿ ಕಟ್ ಮಾಡಿ ಬ್ಯಾಕ್ ಸ್ಪಿನಲ್ಲಿ ಅಪೋನೆಂಟ್ ಟೇಬಲ್ ಕೊಡುವಂಥದ್ದು. ಸೊ ನಾವು ಇಲ್ಲೂ ಕೂಡ ಕಂಟ್ರೋಲ್ ಅನ್ನೋಂಥದ್ದು ಇಂಪಾರ್ಟೆಂಟು. ನಾವು ಕೂಡ ಇದನ್ನ so twenty five twenty five percent ಝೋನಲ್ಲಿ ಕೂಡ ಕೀಪ್ ಮಾಡ್ಬೋದು. ಅಂದರೆ ಅಲ್ಲಿ ಇಷ್ಟು ಪ್ರೆಷರ್ ಪ್ರೆಷರಲ್ಲಿ ಮೂವ್ ಮಾಡ್ಬೋದು ಬಾಲು. ಫಿಫ್ಟಿ ಪರ್ಸೆಂಟಲ್ಲಿ ಕೊಡ್ಬೋದು, ಸೆವೆಂಟಿ ಫೈವ್ ಪರ್ಸೆಂಟಲ್ಲಿ ಕೊಡ್ಬೋದು, ಹಂಡ್ರೆಡ್ ಪರ್ಸೆಂಟಲ್ಲಿ ಕೊಡ್ಬೋದು, ಆ ಝೋನ್ಗೆ ಕೊಡ್ಬೋದು. ಬಟ್ ಮೈಂಡ್ ನೀವು ಹ್ಯಾಂಗಲ್ ನೆಟ್ ಹೈಟ್ನ ಹ್ಯಾಂಗಲ್ ಫೋಕಸ್ ಮಾಡಬೇಕು. ಇಷ್ಟು ಪ್ರೆಷರ್ ಅನ್ನೋದನ್ನ ಮೈಂಡ್ ಸೆಟ್ ಮಾಡ್ಕೋಬೇಕು. ಮೈಂಡಲ್ಲಿರುವಂಥ ಒಂದು ಪ್ರೆಷರ್ನ ಹ್ಯಾಂಡ್ ಮುಖಾಂತರ ಅದನ್ನ ಹ್ಯಾಂಗಲ್ ಸೆಟ್ ಮಾಡಿ forehand side or back hand side or forehand side short or back hand side long, twenty five percentage to hundred percentage ಎಲ್ಲಿ ಯಾವ ಬಾಲ್ನ ಎಲ್ಲಿ ಕೊಡಬೇಕು ಅನ್ನೋದನ್ನ ಕೊಟ್ ಅಲ್ಲಿ ಹಾಕುವಂಥದ್ದು. ಸೊ ಕಂಟ್ರೋಲಿಂಗ್ ಪ್ಲೇ, ಸೊ ಇಲ್ಲಿ ಹ್ಯಾಂಗಲ್ ತುಂಬ ಇಂಪಾರ್ಟೆಂಟು. Then ಇಷ್ಟು ಸ್ಪೀಡಲ್ಲಿ ಬಾಲ್ನ ಕಳಿಸುವಂಥದ್ದು, then acceleration ಇಂಥ ಡೈರೆಕ್ಷನ್ಗೆ ಡೈರೆಕ್ಷನ್ ಚೇಂಜ್ ಮಾಡುವಂಥದ್ದು. ಸೊ ಆಕ್ಸಲರೇಷನ್ ಅಂದರೆ ಈಗ ಇಷ್ಟಿಷ್ಟಿಷ್ಟು ಇಷ್ಟೇ ಪ್ರೆಷರ್ ಅಂತ ಸ್ವಲ್ಪ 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 ಎಷ್ಟು ಪ್ರೆಷರ್ ಬೇಕೋ ಅಷ್ಟು ಪ್ರೆಷರ್ನ ಸೆಟ್ ಮಾಡುವಂಥದ್ದು. ಇನ್ ಪವರ್ ಯಾವ ಎಷ್ಟು ಪ್ರೆಷರ್ ಕೊಡ್ತೀರಾ, ಎಷ್ಟು ಪವರ್ ಕೊಡ್ತೀರಾ, medium, easy, medium, then hard. Push ಮಾಡುವಾಗ ಯಾವ ಲೆವೆಲ್ ಪ್ರೆಷರ್ನ ನೀವು ಸೆಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನೀವು ಬಾಲ್ನ ಅಲ್ಲಿ ಕಳಿಸುವಂಥದ್ದು. Then seventy five percentage ಬಂದು ಬೀಳುವಂಥ ball net fifteen centimetre net ಹೈಟ್ಗಿಂತ two centimetre ಆ ರೈಸ್ ಆಗಿರುತ್ತೆ. ಅಂದರೆ ಹ್ಯಾಂಗಲ್ ನೋಡ್ಕೊಳ್ಳಿ, ಇವಾಗ ಆ ಬಾಲ್ಗಳು ಆಲ್ಮೋಸ್ಟ್ ಹೊರಗಡೆ ಬರುತ್ತೆ. ಫಿಫ್ಟಿ ಪರ್ಸೆಂಟ್ ಝೋನಲ್ಲಿ ಬೀಳ್ ಬಿದ್ದಿರೋ ಬಾಲ್ಗಳು ಸೆಮಿ ಲಾಂಗ್ ಆಗಿ ಬರುತ್ತೆ, but seventy five percentage ball ಬೀಳುವಂಥ ಬಾಲ್ಗಳು ನಮಗೆ ಟೇಬಲ್ ಹೊರಗಡೆ ಬರುತ್ತೆ, ಲಾಂಗ್ ಪುಷ್ ಆಗಿ ಬರುತ್ತೆ, ಲಾಂಗ್ ಸರ್ವಿಸ್ ಆಗಿ ಬರುತ್ತೆ. Then ಇಲ್ಲಿ ನೆಟ್ ಹೈಟ್ ಈಗ ಸ್ಟ್ರೋಕ್ ಬಂದು ಅರ್ಥ ಮಾಡ್ಕೊಳ್ಳಿ, from spin and stroke. Stroke ಈಗ ನೆಟ್ ಲೆವೆಲ್ಗೆ ಫೋಕಸ್ ಆಗಿರಬೇಕು, ಯಾಕೆಂದರೆ ಟೂ ಸೆಂಟಿಮೀಟರ್ ತ್ರೀ ಸೆಂಟಿಮೀಟರ್ ಹೈಟ್ ಇದೆ ಅಂತ ಅಂದಮೇಲೆ ಅದನ್ನು ಸೊ ನಟ್ಗೆ ಫಾರ್ವರ್ಡ್ ಮೂಮೆಂಟಲ್ಲಿ ಸ್ಪಿನ್ ಸ್ಟ್ರೋಕ್ ಸ್ಟ್ರೋಕ್ ಬ್ಯಾಲೆನ್ಸ್ ಮಾಡಿ, ಸ್ಪಿನ್ ಸ್ಟ್ರೋಕ್ ಸ್ಟ್ರೋಕ್ ಮೇಲೆ ಕೆಲಸ ಆಗ್ಬೇಕೀಗ. ಯಾಕೆಂದರೆ ಸೆವೆಂಟಿ ಫೈವ್ ಪರ್ಸೆಂಟೇಜಲ್ಲಿ ಬಂದು ಬೀಳುವಂಥ ಬಾಲು ಇಲ್ಲಿ ಹ್ಯಾಂಗಲ್ ಏನಾಗಿರುತ್ತೆ, ನೆಟ್ ಹೈಟ್ಗಿಂತ three or four centimetre ball net height ಮೇಲೆ ರೈಸ್ ಆಗಿರುತ್ತೆ. ಸೊ ಅದು ಹ್ಯಾಂಗಲ್ ಅಂದರೆ ಸ್ಟ್ರೋಕ್ ಏನು ತಿಳಿಸುತ್ತೆ ಇವಾಗ. ಸೊ ಸ್ಟ್ರೋಕ್ ಬಂದು ಸೊ ಇಲ್ಲಿ ಈ ಹೈಟ್ ಇರುತ್ತೆ, ಈಗ ನೋಡ್ಕೊಳ್ಳಿ. ಸೊ ಆ ಪಾಯಿಂಟಿಂದ ನಾನು ಆಮೇಲೆ ಮತ್ತೆ ಹೇಳ್ತೀನಿ ಅದನ್ನು. ಸೊ ಇಲ್ಲಿ ಬಂದು ಬೀಳುವಂಥ ಬಾಲು, ಸೊ ಆ್ಯಂಗಲ್ ಆಯಿತು. ಇಲ್ಲಿ ಎಷ್ಟು, ಎಲ್ಲಿ ಆಕ್ಸಿಲರೇಷನ್ ನೀವು ಸೊ ಎಷ್ಟು ಅನ್ನುವಂಥದ್ದನ್ನ ಸೆಟ್ ಮಾಡಬೇಕು. Then speed, speed ಅನ್ನುವಂಥದ್ದು ಬೇಡಿ. ಸೊ ಪವರ್, ಪವರ್ ಯೂಸ್ ಮಾಡಿದ್ರೆ ಅಲ್ಲಿ ಸ್ಪೀಡ್ ಇದ್ದೇ ಇರುತ್ತೆ. ಎಷ್ಟು ಪವರ್ನ ಯೂಸ್ ಮಾಡ್ತೀರಾ? ಸೊ ಆ್ಯಂಗಲ್ನ ಸೆಟ್ ಮಾಡಾದ್ಮೇಲೆ ಪವರ್ನ ಯೂಸ್ ಮಾಡುವಂಥದ್ದು. ಓಕೆ, ಅದು ಬ್ಯಾಕ್ ಸ್ಪಿನ್ ಇದೆಯಾ, ರೈಟ್ ಸ್ಪಿನ್ ಇದೆಯಾ, ಲೆಫ್ಟ್ ಸ್ಪಿನ್ ಇದೆಯಾ, ಅದು ಟಾಪ್ ಸ್ಪಿನ್. ರ್ಯಾಲಿ ಓಪನ್ ಆದ್ಮೇಲೆ ಬಾಲ್ ಬಂದು ಇಲ್ಲೇ ಬೀಳ್ತಾ ಇದೆಯಾ, then rally top spin ball ಮುಂದೆ ಹೋಗುವಂಥ spin, ball almost three four centimetre ಮೇಲೆ ಇರುತ್ತೆ. Then angle, so spin ಜೊತೆಗೆ ಸ್ಟ್ರೋಕ್ನ ಸೆಟ್ ಮಾಡೋದು ತುಂಬ ಇಂಪಾರ್ಟೆಂಟ್. Then ಇನ್ನು ಅರ್ಥ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಝೋನಲ್ಲಿ ಬಂದು ಬೀಳುವಂಥ ಬಾಲು. ಸೊ ರೈಸಿಂಗ್ ಬಾಲ್ನ ಇಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲೇ ಟೈಮ್ ಸಿಗುತ್ತೆ. Time means after the bounce reflection ತುಂಬ important. After the bounce reflection, bounce ಆದಮೇಲೆ ಅಲ್ಲಿ ಟೈಮ್, ಅಲ್ಲಿ ಟೈಮ್ನ ಯೂಸ್ ಮಾಡ್ಕೋತೀವಲ್ಲ, ಆ ಟೈಮ್ ಯೂಸ್ ಮಾಡ್ಕೊಳ್ಳೋದು ಅಲ್ಲಿ ಒಂದು ರಿಫ್ಲೆಕ್ಷನ್ ಬ್ಯಾಲೆನ್ಸ್ ಆಗಬೇಕು. ಅದನ್ನ ಪೇಷನ್ಸ್ ಅಂತ ಹೇಳೋದು. After the bounce ball opponent racket ಇಂದ ರಿಲೀಸ್ ಆಗಾದ್ಮೇಲೆ ನಮ್ಗೆ ಅಲ್ಲಿ ಗೊತ್ತಾಗೋದು ಲೈನ್, ಈ ಲೈನ್ಗೆ ಬಾಲ್ ಬರ್ತಾ ಇದೆ. ನಟ್ ಹೈಟ್ ಕ್ಲೋಸ್ ಆಗ್ತಿದಂಗೆ ಎಷ್ಟು ಹೈಟ್, ನಟ್ ಮೇಲೆ ಎಷ್ಟು ಬಾಲ್ ಎಷ್ಟು ಎಷ್ಟು ಹೈಟ್ ಮೂವ್ ಆಗಿದೆ, ಅದು ಆ್ಯಂಗಲ್, ಅದು ಬ್ಯಾಲೆನ್ಸ್ ಆಯ್ತು ಮೈಂಡಲ್ಲಿ. Then ball ಬಂದು ಬೌನ್ಸ್ ಆದ್ಮೇಲೆ, ಬೌನ್ಸ್ ಆದ್ಮೇಲೆ ಟೈಮ್, ಟೈಮ್ ಬ್ಯಾಲೆನ್ಸ್ ಮಾಡಬೇಕು. ಅಲ್ಲಿ ಒಂದು ರಿಫ್ಲೆಕ್ಷನ್ನ ಬ್ಯಾಲೆನ್ಸ್ ಮಾಡಬೇಕು. Time and reflection means patience. ಆ ಜಾಗದಲ್ಲಿ ಪೇಷನ್ಸ್ ಇದೆ, ನೀವು ಅದನ್ನ ಬ್ಯಾಲೆನ್ಸ್ ಮಾಡಲೇಬೇಕು. ಸೊ ಇಲ್ಲಿ ಬೀಳೋ ಬಾಲ್ ಟೈಮ್ ಸಿಗುತ್ತೆ, ಇಲ್ಲಿ ಬೀಳೋ ಬಾಲ್ ಟೈಮ್ ಸಿಗುತ್ತೆ, ಅಲ್ಲಿ ಬಾಲ್ ಬೀಳೋ ಬಾಲು ಸೊ ಸೊ ಟೈಮ್ ಸಿಗುತ್ತೆ. ಆದರೆ ಇಲ್ಲಿ ಬೀಳೋ ಬಾಲ್ಗೆ ಟೈಮ್ ಸಿಗಲ್ಲ. ಯಾಕೆ ಅಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಝೋನ್ಗೆ ಕ್ಲೋಸ್ ಆಗಿ ನಿಂತಿದ್ದೀವಿ. ಸೊ ಹಾಗಾಗಿ ಇಲ್ಲಿ ರೈಸಿಂಗ್ ಬಾಲ್ನ ಮುಂದಕ್ಕೆ ಕ್ಲೋಸ್ ಮಾಡ್ಕೋಬೇಕು. ರೈಸಿಂಗ್ ಬಾಲ್ನ ವಿತ್ ಬಾಲ್ನ ಪ್ರಾಪರ್ ನೋಡಬೇಕು, ಕಾಂಟ್ಯಾಕ್ಟ್ ಪ್ಲೇಸ್ ನೋಡಬೇಕು, ಆ್ಯಂಗಲ್ ಸೆಟ್ ಮಾಡ್ಕೊಂಡಿರ್ತೀವಿ, ಕಾಂಟ್ಯಾಕ್ಟ್ ಪ್ಲೇಸ್ನ ನೋಡ್ತಾ ಸೊ ಅದನ್ನ ರೈಸಿಂಗ್ ಬಾಲ್ನ ಮುಂದಕ್ಕೆ ಕ್ಲೋಸ್ ಮಾಡ್ಕೋಬೇಕು. Pushing ball or service ball ಅಂದ್ರೆ ಟೈಮ್ ಇರುತ್ತೆ, ಇಲ್ಲೂ ಕೂಡ ಟೈಮ್ ಇರುತ್ತೆ, ಅದನ್ನ ಆ್ಯಂಗಲ್ ಸೆಟ್ ಮಾಡಿ ಮುಂದಕ್ಕೆ ಮೂವ್ ಮಾಡ್ಕೋಬೇಕು. ಟಾಪ್ ಸ್ಪಿನ್ ಬಾಲ್ನ ರೈಸಿಂಗ್ ಬಾಲ್ ಆಲ್ಮೋಸ್ಟ್ ಕ್ಲೋಸ್ ಮಾಡ್ಕೋಬೇಕು. Okay, same back hand side ಅಷ್ಟೇನೆ, ಇಲ್ಲೆಲ್ಲ ಪುಷ್ ಮಾಡಿಕೊಂಡು then simple height height ನೋಡಿಕೊಂಡು ನೋಡಿ ಫಿಫ್ಟಿ ಪರ್ಸೆಂಟ್ ಝೋನಲ್ಲಿ ಬೀಳುವಂಥ ಬಾಲ್ನ ಫ್ಲಿಕ್ ಮಾಡ್ಕೋಬೋದು, ಫೋರ್ ಹ್ಯಾಂಡ್ ಟ್ಯಾಪ್ ಮಾಡ್ಬೋದು. But seventy five percent zone ಹೊರಗಡೆ ಬರುತ್ತೆ, ಕೆಲವೊಂದ್ಸರಿ ಸೆಮಿ ಲಾಂಗ್ ಆಗಿ ಬರುತ್ತೆ, ಲಾಂಗ್ ಆಗಿ ಬರುತ್ತೆ. ಬಟ್ ಫಿಫ್ಟಿ ಪರ್ಸೆಂಟೇಜ್ ಬೀಳೋ ಬಾಲ್ ಅಂತೂ ಮ್ಯಾಕ್ಸಿಮಮ್ ಸೆಮಿ ಸೆಮಿ ಪುಷ್ ಆಗಿ ಬರುತ್ತೆ. Then ಇವೆಲ್ಲ ಪ್ರಾಪರ್ ಮೆಥಡಲ್ಲಿ ಈಗ ಬ್ಯಾಕ್ ಸ್ಪಿನ್ ಆಗಿದ್ರೆ ರೊಟೇಷನ್ ಜಾಸ್ತಿ ಮಾಡುವಂಥ ಸ್ಟ್ರೋಕ್ ಬರಬೇಕು. ಟಾಪ್ ಸ್ಪಿನ್ ಆಗಿದ್ರೆ ಹ್ಯಾಂಗಲ್ ನೋಡಿ ಮುಂದಕ್ಕೆ ಮುಂದಕ್ಕೆ ಕಾಂಟ್ಯಾಕ್ಟ್ ಮಾಡಬೇಕು. Then twenty five percentage keep, then fifty percentage cut or push or cut or forehand flick or semi long. So bending proper bending ಪೊಸಿಷನಲ್ಲಿ ball ಒಳಗಡೆ ಬಿಡಿ. Then seventy five percentage angle set ಮಾಡಿ. Then ಈ ಮೆಥಡ್ಗಳಲ್ಲಿ ನೀವು ಬ್ಯಾಲೆನ್ಸ್ ಮಾಡಬೇಕು. Then ಈಗ ಹ್ಯಾಂಗಲ್ ಅಂತ ಹೇಳಿದೆ, ಈಗ ನೆಟ್ ಮೇಲಿಂದ ಬಾಲ್ ಬಂತು, ಸಿ ಅರ್ಥ ಮಾಡ್ಕೊಳ್ಳಿ. ಸೊ ಬಾಲ್ ಈಗ ಇಲ್ಲಿದೆ, ಓಕೆ, ಬಾಲ್ ಈಗ ಇಲ್ಲಿ ಬೌನ್ಸ್ ಆಗಿದೆ ಅಂದ್ರೆ ಸೊ ಬಾಲ್ ನಟ್ ಬಂದು ಇಷ್ಟೇ ರೈಸ್ ಆಗೋದು. ಸೊ ಬಾಲು ಆಲ್ಮೋಸ್ಟ್ ಇಲ್ಲಿ ರೈಸ್ ಆಗಿದೆ ಅಂದ್ರೆ ಬಾಲು ಇಷ್ಟೇ ರೈ ಈ ಹೈಟ್ ಮಾತ್ರ. ನಾನು ಇನ್ನೇನು ತೋರಿಸ್ತಾ ಇದ್ದೀನಿ ಇಲ್ಲಿ ಮಾತ್ರ. ಸೊ ಅದು ಬಾಲು ಇಷ್ಟೇ ಹೈಟ್ ರೈಸ್ ಆಗೋದು. Then ಇವಾಗ ಯೋಚನೆ ಮಾಡಿ, ಬಾಲ್ ನೆಟ್ ಹೈಟ್ಗಿಂತ ಎಷ್ಟು ಹೈಟ್ ಇದೆ? ಆಲ್ಮೋಸ್ಟ್ ತ್ರೀ ಸೆಂಟಿಮೀಟರ್ ಕಡೆ ಕೆಳಗಡೆ ಇದೆ, ಕೀಪ್ ಮಾಡ್ಕೋಬೇಕು. ಹಾಗೇ ಬಂದರೆ ಸೊ ಇಲ್ಲಿ ಬೀಳುವಂಥ ಬಾಲ್ಗಳು ನೋಡ್ಕೊಳ್ಳಿ. So net height so almost net ಹೈಟ್ಗೆ ಇರುತ್ತೆ. ಅಂದರೆ ಈ ಬಾಲ್ಗಳು ಇಲ್ಲಿ ಬಿದ್ದಂಥ ಬಾಲು ಇಲ್ಲಿಂದ ಬಂದು ಇಲ್ಲಿ ಸೆಮಿ ಲಾಂಗ್ ಸಿಗತ್ತೆ. ಸೊ ಹಾಗಾಗಿ ಇಲ್ಲಿ ಇದನ್ನ ನೀವು ಫ್ಲಿಕ್ ಮಾಡ್ಕೋಬೇಕು. ಬ್ಯಾಕ್ ಹ್ಯಾಂಡ್ ಸೈಡ್ ಆದರೆ ಸೊ ಈ ಹೈಟ್ನ ಫ್ಲಿಕ್ ಮಾಡ್ಕೋಬೇಕು. ಅದು ಸೈಡ್ ಸ್ಪಿನ್ ಇರ್ಬೋದು, ಸೊ ಬ್ಯಾಕ್ ಸ್ಪಿನ್ ಇರ್ಬೋದು, ಯಾವುದೇ ಸರ್ವಿಸ್ ಅಥವಾ ಪುಷಿಂಗ್ ಇದ್ರೆ ಸೊ ಈ ಹೈಟ್ ಬಾಲ್ಗಳನ್ನ ನೋಡಿ, ನೆಟ್ ಹೈಟ್, ನಾವು ನೆಟ್ ಹೈಟ್ಗೆ ಕೂತ್ಕೊಂಡಾಗ ಈ ಹೈಟ್ ಹ್ಯಾಂಗಲ್ ಕರೆಕ್ಟಾಗಿ ಕಾಣಿಸುತ್ತೆ. ಇಲ್ಲಿ easy power, simple power, medium power ಅಥವಾ ಹಾರ್ಡ್ ಪವರ್ ಇದನ್ನ ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಅದನ್ನೇ ಇಲ್ಲಿ ಬನ್ನಿ. ಸೊ ಇಲ್ಲಿ ಬಂದಿರುವಂಥ ಬಾಲ್ ನೋಡಿ, ಸೊ ಎಷ್ಟು ಸೆವೆಂಟಿ ಫೈವ್ ಪರ್ಸೆಂಟ್ ಝೋನಲ್ಲಿ ಬೀಳುವಂಥ ಬಾಲು ಆಲ್ಮೋಸ್ಟ್ ನೆಟ್ಗಿಂತ ಮೇಲೆ ಬೌನ್ಸ್ ಆಗ್ತಾ ಇರುತ್ತೆ. ಸೊ ಈ ಬಾಲ್ಗಳನ್ನ ನೀವು ಯಾವ ಥರದಲ್ಲಿ ಸೊ ಮೂವ್ ಮಾಡ್ತೀರಾ? ಈಗ ನೋಡಿ ಇಷ್ಟು ಹೈಟ್ ರೈಸ್ ಆಗಿದೆ. ಸೊ ಇವಾಗ ನೋಡಿ ನೆಟ್ ಹೈಟ್ ಅಲ್ಲಿದೆ. ಸೊ ಹಾಗಾಗಿ ಈಗ ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತಂದ್ರೆ, ಸೊ ಇಲ್ಲಿಂದ ನೀವು ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತಂದ್ರೆ ಸೊ ಈಗ ಬ್ಯಾಲೆನ್ಸ್ ಬಂದು ನೋಡಿ, ಈಗ ಇದನ್ನ ಆಂಗಲ್ ಇದನ್ನ ಸೆಟ್ ಮಾಡಿ ಸೊ ನೀವು ಸ್ಟ್ರೋಕ್ ಮೂವ್ ಮಾಡಬೇಕು. ಸೊ ಅದಾದ್ಮೇಲೆ ಈಗ ಈ ಝೋನಲ್ಲಿ ಬಂದು ಬೀಳುವಂತ ಬೀಳುವಂತ ಬಾಲ್ಗಳು ಆಲ್ಮೋಸ್ಟ್ ನಾವು ಕ್ಲೋಸ್ ಆಗಿ ನಿಂತಿರ್ತೀವಿ, ತುಂಬಾ ಹೈಟ್ ಇರುತ್ತೆ. ಆದ್ರೆ ಸೊ ಇಲ್ಲಿ ಮ್ಯಾಕ್ಸಿಮಮ್ ಪವರ್ ಯೂಸ್ ಮಾಡಬೇಕು, ಪವರ್ ಪವರ್ ಸ್ಟ್ರೋಕ್ ಯೂಸ್ ಮಾಡಬೇಕು. ಪವರ್ ಸ್ಟ್ರೋಕ್ ಯೂಸ್ ಮಾಡೋ ಪುಷ್ ಮಾಡೋದು ಈಸಿ, ಬಟ್ ಪುಷಿಂಗ್ ಬಾಲ್ ಆಪೋನೆಂಟ್ಗೆ ಇಲ್ಲಿಂದ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಅಲ್ಲಿ ಬೀಳುವಂತ ಬಾಲ್ಗಳನ್ನ ಪುಷಿಂಗ್ ಮಾಡೋದ್ರಿಂದ ಆಪೋನೆಂಟ್ಗೆ ಈಸಿಯಾಗಿ ಸೊ ಬಾಲ್ ಹೋಗುತ್ತೆ. ಸೊ ಹಾಗಾಗಿ ಅದನ್ನ ಟಾಪ್ ಸ್ಪಿನ್ ಕನ್ವರ್ಟ್ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟೇಜ್ ಬೀಳುವಂತ ಝೋನ್ ಏನಿದೆ, ಈ ಝೋನಲ್ಲಿ ಬೀಳುವಂತ ಬಾಲ್ಗಳನ್ನೆಲ್ಲ ಟಾಪ್ ಸ್ಪಿನ್ ಕನ್ವರ್ಟ್ ಮಾಡಬೇಕಾಗತ್ತೆ. ಪುಷ್ ಮಾಡುವಂಥದ್ದು ನಮಗೆ ಸೊ ಪಾಯಿಂಟ್ ತಗೊಳ್ಳುವಂಥದ್ದು ಎಲ್ಲೊಂದ್ ಕಡೆ ನೆಗೆಟಿವ್ ಪಾಯಿಂಟ್ ಆಗಿರುತ್ತೆ. ಸೊ ಹಾಗಾಗಿ ಸೊ ಈ ಝೋನ್ಗಳನ್ನ ಪ್ರಾಪರ್ ಮೆಥಡ್ ಅಲ್ಲಿ ಕ್ಲಿಯರ್ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್. ಹ್ಯಾಂಗಲ್ನ ಸೆಟ್ ಮಾಡಬೇಕು, then ಎಷ್ಟೆಷ್ಟು ಪರ್ಸೆಂಟೇಜ್ ಅಲ್ಲಿ ಬಾಲ್ ಬೀಳುತ್ತೆ, ಆ ಬಾಲ್ಗಳನ್ನ ನಾವು ಯಾವ ಥರದಲ್ಲಿ ಮೂವ್ ಮಾಡಬೇಕು. ಒಂದು ಅರ್ಥ ಮಾಡ್ಕೊಳ್ಳಿ ಟೇಬಲ್ ಟೆನ್ನಿಸ್ ಅಲ್ಲಿ. So service or pushing ball, one one service push, ಒಂದು ಓಕೆ, ಒಂದು ಕ ಒಂದು cut or push. Next top spin ಬಾಲ್ಗಳನ್ನ top spin ತಗೊಳ್ಳುವಂಥದ್ದು ತುಂಬಾ ಇಂಪಾರ್ಟೆಂಟ್. ಓಕೆ, then push ಮಾಡಿರೋ ಬಾಲ್ಗಳನ್ನೇ ರೊಟೇಷನ್ ಬ್ಯಾಕ್ ಸ್ಪಿನ್ ಆಗ್ತಾ ಇರುತ್ತೆ. ಬ್ಯಾಕ್ ಸ್ಪಿನ್ ರೊಟೇಷನ್ ಬಾಲ್ಗಳನ್ನ ಬ್ಯಾಕ್ ಸ್ಪಿನ್ ಜಸ್ಟ್ ರೊಟೇಷನ್ ಜಾಸ್ತಿ ಮಾಡ್ಕೋಬೇಕಷ್ಟೇ. ಆತರ ಪಟ್ಟು ಒಳಗಡೆ ಸೊ ಜಾಸ್ತಿ ಪವರ್ ಯೂಸ್ ಮಾಡೋದು, ಸ್ಕ್ವೀಸ್ ಮಾಡೋದು, ಬಾಲ್ನ ಹಿಂಗೆ ಪ್ರೆಷರ್ ಹಾಕೋದು, ಇದೆಲ್ಲ ಮಾಡಕ್ ಹೋಗ್ಬಾರ್ದು. ಆರಾಮಾಗಿ ರಿಲ್ಯಾಕ್ಸ್ ಆಗಿ ಸೊ ಪ್ಲೇಯಿಂಗ್ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಬರುತ್ತೆ ಈ ಹ್ಯಾಂಗಲ್ ಸೆಟ್ ಮಾಡೋದು, ಇಷ್ಟು ಪ್ರೆಷರ್ ಎಲ್ಲ ನಾನು ಹೇಳಿದೆ. Simple simple power, medium power, hard power, ಇದ್ರ ಮಧ್ಯದಲ್ಲಿ ಬಾಲ್ನ ಸೊ ಅಟೆಂಡ್ ಮಾಡ್ಕೊಂಡು ಹೋಗೋಂಥದ್ದು ಇರುತ್ತೆ. ಇದೆಲ್ಲ ಶಾರ್ಟ್ ಟೈಮಲ್ಲಿ ಆಗುವಂಥದ್ದಲ್ಲ, ತುಂಬ ಲಾಂಗ್ ಟೈಮ್, ಸೊ ತುಂಬ ವರ್ಷಗಳು ತಗೊಳುತ್ತೆ.
ಸೊ ಹಾಗಾಗಿ ಇವೆಲ್ಲ ನಾವು ಯೋಚನೆ ಮಾಡ್ಕೊಂಡು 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 ನಾವು ನಮ್ಮ ಮೈಂಡ್ ಪ್ರಿಪ್ರೇಷನ್ನ ಈ ರೀತಿಯಾಗಿ ನಾವು ಸೆಟ್ ಮಾಡ್ಕೊಂಡಿರೋದ್ರಿಂದ ನಾವು ನಾವು ತಿಳಿಸ್ತಾ ಇರೋಂಥದ್ದು ನಿಮಗೆ. ಸೊ ಎಲ್ಲೇ ನೋಡ್ಕೊಂಡು ಎಲ್ಲೋ ನೋಡ್ಕೊಂಡು ಏನೋ ಏನು ಮಾಡಿರೋಂಥದ್ದಲ್ಲ, ನಾವು ಈ ನಾಲ್ಕು ಗೋಡೆ ಮಧ್ಯದಲ್ಲಿ ಬಾಲ್ನ ನೋಡ್ಕೊಂಡು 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 ಈ ಥರ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಕಲ್ತಿರುವಂಥದ್ದು. ಸೊ ಹಾಗಾಗಿ ಹ್ಯಾಂಗಲ್ ಈ ಝೋನ್ಗಳನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಯಾವ ಝೋನಲ್ಲಿ ಸೊ ಬಾಲ್ ಬಂದಿದ್ರೆ ನಾವು ಆರಾಮಾಗಿ ಟಾಸ್ ಹೊಡಿಬೋದು, ಯಾವ ಝೋನಲ್ಲಿ ಬಂದ್ರೆ ಅದನ್ನ ಸೇಫ್ ಮಾಡ್ಕೋಬೇಕು. Safe zone and attacking zone ಯಾವಲ್ಲಿ ball ಬಂದಿದ್ರೆ ಅದು ಅನ್- ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೊಂಡು ಆಡ್ಬೇಕಾಗತ್ತೆ. ಸುಮ್ಮನೆ ಅಲ್ಲ, ಟೇಬಲ್ ಟೆನ್ನಿಸ್ ಅಂದ್ರೆ ಸುಮ್ಮನೆ ನಾರ್ಮಲ್ ಅಲ್ಲ, ಟೆಕ್ನಿಕಲ್ ಗೇಮ್. ಟೆಕ್ನಿಕಲ್ ಆಗಿ ನಾವು ಅರ್ಥ ಮಾಡ್ಕೊಂಡು ಆಡ್ಬೇಕಾಗುತ್ತೆ. ಫಿಸಿಕ್ಸ್ ಅನ್ನುವಂಥದ್ದು ತುಂಬಾ ಇಲ್ಲಿ ಕೆಲಸ ಮಾಡುತ್ತೆ. ಓಕೆ, ಫಿಸಿಕ್ಸ್ ಅನ್ನುವಂಥದ್ದು ಕೆಲಸ ಮಾಡುವಂಥದ್ದು ಆಗಿರೋದ್ರಿಂದ so mind mind game, so mind use ಮಾಡಬೇಕು. ಫಸ್ಟ್ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಸೊ ನಿಮ್ಮಲ್ಲೊಂದು ಸ್ಮಾರ್ಟ್ ಪ್ಲೇಯಿಂಗ್ ಅನ್ನೋದು ಬರುತ್ತೆ. ಸ್ಮಾರ್ಟ್ ಪ್ಲೇಯಿಂಗ್ ತುಂಬಾನೇ ಪವರ್ಫುಲ್ ಪ್ಲೇಯಿಂಗ್ ಅಂತಾನೆ ಅನ್ಸ್ಕೊಳ್ಳುತ್ತೆ. ಹಾಗಾಗಿ ಸುಮ್ಮನೆ ಆ ಕಡೆ ಹೊಡೆಯೋದು, ಈ ಕಡೆ ಹೊಡೆಯೋದು, ಬಾಲ್ ಮೇಲೆ ಸ್ಕ್ವೀಸ್ ಮಾಡೋದು, ಬಾಲ್ ಮೇಲೆ ಜಾಸ್ತಿ ಪ್ರೆಷರ್ ಹಾಕೋದು, ಸುಮ್ಮ ಸುಮ್ಮನೆ ಹೊಡಿತಾ ಇರೋದು, without stroke, without spin, without stroke. So ಏನು ಸುಮ್ಮ ಸುಮ್ಮನೆ ಹೊಡೆಯೋದೆಲ್ಲ ಆಗೋದಿಲ್ಲ. ಓಕೆ, ಸೊ ಈ ಹೊರಗಡೆ ಹೊರ ಬರೋ ಬಾಲ್ ಆಲ್ಮೋಸ್ಟ್ ಸೊ ಟೇಬಲ್ ಹೊರಗಡೆ ಇಳಿತಾ ಇರುತ್ತೆ. Semi side semi long push ಆಗಿರುತ್ತೆ. ಸೈಡ್ ಸೆಮಿ ಲಾಂಗ್ ಪುಷ್ ಅಂದ್ರೆ ಅದನ್ನ ಸೊ ಇಷ್ಟು ಪ್ರೆಷರಲ್ಲಿ so below the table below the table ball ಇಳಿದಿರುತ್ತೆ. ಅಂದ್ರೆ so minus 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 degree ಅನ್ಕೊಳ್ಳಿ. ಅಂದ್ರೆ ಟೇಬಲ್ ಲೆವೆಲಿಂದ ಕೆಳಗಡೆ ಹೋಗೋದೆಲ್ಲ ಮೈನಸ್, ಟೇಬಲ್ ಮೇಲೆ ಬರೋದೆಲ್ಲ ಪ್ಲಸ್ ಅಂತ ಅನ್ಕೊಳ್ಳೋಣ. ಸೊ ಕೆಳಗಡೆ ಹೋಗಿರುವಂಥದ್ದು ಅದನ್ನ ಈಗ ಫಿಫ್ಟೀನ್ ಸೆಂಟಿಮೀಟರ್ಗಿಂತ ಕೆಳಗಡೆ ಇದೆ ಅಂದ್ರೆ ಇನ್ನೂ ಅದನ್ನ ನೀವು ಸೆವೆಂಟೀನ್ ಸೆವೆಂಟೀನ್ ಸೆಂಟಿಮೀಟರ್ ಬಾಲ್ನ ರೈಸ್ ಮಾಡಬೇಕು. ಸೊ ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ಬಾಲ್ಗೆ ಇವಾಗ ಏನು ಮಾಡ್ತೀರಾ. ಓಕೆ, then ಯಾವುದೇ ಸ್ಪಿನ್ ಹೊಡಿಬೇಕಾದ್ರೂ ನೀವು ಫಸ್ಟ್ ಬ್ಯಾಲೆನ್ಸ್ ಆಗಿ ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕು. ನಿಂತ್ಕೊಳ್ಳೋದ್ರಿಂದನೇ ಮೂಮೆಂಟಲ್ಲಿರೋ ಬಾಲ್ನ ಮೂಮೆಂಟಲ್ಲಿ ಹೊಡೆಯಕ್ಕೆ ಹೋಗ್ಬಾರ್ದು. ಮೂಮೆಂಟಲ್ಲಿರೋ ಬಾಲ್ನ ವಿತ್ ಪೇಷನ್ಸ್ ನೀವು ಪ್ರಾಪರಾಗಿ ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ಆಗಿ ನೆಕ್ಸ್ಟ್ ಸ್ಪಿನ್ನ ಫೋಕಸ್ ಮಾಡಬೇಕು. ಸ್ಪಿನ್ ಹೊಡಿಬೇಕಂದ್ರೆ ನೀವು ಫಸ್ಟ್ ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕು, ಬ್ಯಾಲೆನ್ಸಿಂಗ್ ಆಗಿ ಪ್ಲೇಯಿಂಗ್ ಪೊಸಿಷನ್ ಪ್ರಾಪರ್ ಆಗಿ ಬಾಲ್ನ ಲೈನ್ನ ವ್ಯೂ ಮಾಡಿ, then ಆ ಬೌನ್ಸ್ನ ಫೀಲ್ ಮಾಡಿ, then reflection, then patience, then your stroke. So ಈ ಓವರ್ ಆಲ್ ಈ ಒಂದೇನಿದೆ ಈ ಮೈಂಡ್ನ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೆಸ್ಟ್ ಪ್ಲೇಯಿಂಗ್ ಅನ್ನುವಂಥದ್ದು ಸೊ ನಿಮ್ಮಲ್ಲಿ ಬರುತ್ತೆ. ಓಕೆ, ಇಷ್ಟು. ನೆಕ್ಸ್ಟ್ ಟಾಪಿಕ್ ಬಗ್ಗೆ ಸೊ ಮಾತಾಡೋಣ. ಧನ್ಯವಾದಗಳು.